ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ. ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ. ರುಕ್ಮಿಣಿ.
ಲಲನ ಜಾನಕಿಯಲ್ಲಿ ನೀನಲ್ಲಿ ಮತಿಹೀನ ತೊಲಗತ್ತ.
ಅಂದ್ರೆ ಅರ್ಥ ಆಗ್ಲಿಲ್ವ? ಎಲನೆ ಜಾನಕಿ ಎಲ್ಲಿ, ನೀನು ಅಲ್ಲಿ ಅಂತ ತೋರಿಸಿದ್ದು, ಅಷ್ಟು ಗೊತ್ತಾಗ್ಲಿಲ್ವ ಅಂತ ಅವನು ಬೈದದ್ದು ಹಾಗೆ.
ಅದೆಲ್ಲ ಬೇಡ, ಹೋಗ್.
ನೀನು ಹನುಮಂತ ಗೊತ್ತಾಗ್ತದೆ.
ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ, ಜಯ ರಘುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ, ಜಯ ತೆಂದನೋ ಹನುಮನೋ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮೋ ನಮಃ. ಶ್ರೀರಾಮಚಂದ್ರ, ಇದೋ ನಿನ್ನ ನಿದಾವರಿಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ ಪ್ರಭು. ಧನ್ಯವಾದ, ಧನ್ಯವಾದ. ಅಮ್ಮ ಜನಕ ಜಾತೆ ಲೋಕಮಾತೆ ಸೀತಾಮಾತೆ ನಿನ್ನಡಿದಾವರಿಗೆ ವಂದಿಸಿ.
ಮಗನೇ ಹನುಮಂತ, ನಿನಗೆ ಶ್ರೇಯಸ್ಸಾಗಲಿ.
ಅಮ್ಮ,
ಗಂಡಾಕ್ಷರ ರೋಷದಲ್ಲಿ ಲಂಕಿಣಿಯೋ ಲಂಕಿಣಿಯೋ.
ಆ ಎಂತದ್ದು ಸೀತಾಮಾತೆ? ಏ, ಇದು ಸೀತಾಮಾತೆ ಅಲ್ಲ. ಆ ಕನಕಲಂಕೆಯನ್ನ ಪ್ರವೇಶಿಸುವಾಗ ಒಬ್ಬಳು ಸಿಕ್ಕಿದ್ಲು. ಓ ಲಂಕಿಣಿ, ಮತ್ತೆ ಜಾಗವಿಟ್ಲ ಜಾಗ್ರತೆ. ಹಾ
ದಶರಥ ನಂದನ ವಸುದೆ ಪಾಲಕನೇ, ದಶರಥ ನಂದನ ವಸುದೇ ಪಾಲಕನೇ ಅಸುರರ ತಪಿಸಿದ ಅಸಮರಸನೇ. ನಿನ್ನ ನೋಡಲಿಗೀಗ ಮಯೂರನಂತೆ, ನಿನ್ನ ನೋಡಲಿಗೀಗ ಮಯೂರನಂತೆ, ಕಣ್ಣುಗಳ ಗಣಿತ ವಿರದಿಗ ಚಿಂತೆಯೇ, ನಿನ್ನ ವರ್ಣಿಪರೇ ಪನ್ನಗನಂತೆ.
ಹೌದು ಪ್ರಭು. ರಾಮ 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 ರಾಮ.
ಉನ್ನತತ್ವಯ ಜಿಹ್ವೆ ಇರದಿಗ ಚಿಂತೆ. ದಶರಥ ನಂದನ ವಾಸುದೇ ಪಾಲಕನೇ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಇದ ಮತ್ತೊಮ್ಮೆ ನಿನ್ನ ನಡೆದಾವರಿಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ ಪ್ರಭು.
ಹ್ಮ್ ಶುಭವಾಗಲಿ, ಎದ್ದೇಳು ಮಗು.
ಒಂದು ನಿರ್ಯಾಣದ ಕಾಲದಲ್ಲಿ ಮಗನೇ ಹನುಮ, ಯುಗ ಯುಗದಲ್ಲಿಯೂ ಬಗೆ ಬಗೆಯ ಅವತಾರವನ್ನೆತ್ತಿ ನಿನ್ನ ಪಾಲಿಗೆ ರಾಮನಾಗೇ ಕಾಣಿಸಿಕೊಳ್ತೇನೆ ಎಂಬುದಾಗಿ ಮಾತನ್ನ ಕೊಟ್ಟವನಿದ್ದೀಯ ಪ್ರಭು.
ಆ ಹ್ಮ್ ಹ್ಮ್ ಆ ಹ್ಮ್
ಅಂತೆಯೇ ಶ್ರೀರಾಮ ದರ್ಶನ ಎನ್ನುವಂಥದ್ದು ನನ್ನ ಪಾಲಿಗೆ ಆಗಿದೆ ನನ್ನೊಡೆಯ.
ಹ್ಮ್
ಈ ಕಾಲದಲ್ಲಿ ಕೇಳಿಕೊಳ್ಳುವುದಿಷ್ಟೇ, ಯಾಕೆ ದೇವರೇ ನನ್ನ ಪಾಲಿಗೆ ಕುಂದೊಂದನ್ನ ಕರುಣಿಸಿದವ ನೀನು?
ಏನು? ಹ್ಮ್ ಆ ಹ್ಮ್
ನಿನ್ನನ್ನು ನೋಡುವುದಕ್ಕೆ ಮೈ ಮಯೂರನಂತೆ ನನ್ನ ಮೈಯೆಲ್ಲಾ ಕಣ್ಣಾದಂತೆ ಹೌದು ಅಂತಾದ್ರೆ ಈ ನಿನ್ನ ದಿವ್ಯ ರೂಪವನ್ನು ನನ್ನ ಕಣ್ತುಂಬಿಸಿಕೊಳ್ತಾ ಇದ್ದೆ.
ಹಾ ಹ್ಮ್
ರಾಮಧ್ಯಾನವನ್ನ ಜಪಿಸುವರೇ ಒಂದೇ ನಾಲಿಗೆಯನ್ನು ನನ್ನ ಪಾಲಿಗೆ ಕರುಣಿಸಿದವ ನೀನು.
ಆ ಹ್ಮ್
ಪನ್ನಗನಂತೆ ಸಾವಿರ ನಾಲಿಗೆಯನ್ನು ಕೊಟ್ಟದೆ ಹೌದು ಅಂತಾದ್ರೆ ರಾಮಧ್ಯಾನದಲ್ಲಿಯೇ ನಿರತನಾಗಿರ್ತಾ ಇದ್ದೆ.
ಆ ಹ್ಮ್ ಹಾ
ಜೊತೆಗೆ ಈ ನಿನ್ನ ಪಾದವನ್ನ ಅಪ್ಪಿಕೊಳ್ಳುವುದಕ್ಕೆ ಕಾರ್ತವೀರ್ಯನ ಹಾಗೆ ಸಾವಿರ ಭುಜಗಳನ್ನ ಕೊಟ್ಟಿದ್ದ ಹೌದು ಅಂತಾದ್ರೆ ಅಪ್ಪಿಕೊಳ್ಳುಕೊಂಡು ಮೈ ತುಂಬಿಸಿಕೊಳ್ತಾ ಇದ್ದೆ.
ಹ್ಮ್ ಆ ಹ್ಮ್ ಹ್ಮ್
ಯಾಕೆ ಪ್ರಭು ಇಂಥ ಕುಂದೊಂದನ್ನ ನನ್ನ ಪಾಲಿಗೆ ಕರುಣಿಸಿದೆ ನೀನು?
ಖಂಡಿತವಾಗಿ ಇಲ್ಲ ಹನುಮ.
ಹ್ಮ್
ಅಲ್ಲದೆ ಇದ್ರೆ ಮಯೂರನಿಗೆ ಸಾವಿರ ಕಣ್ಣುಗಳಿದ್ದರೇನಂತೆ, ರಾಮನನ್ನ ಹತ್ತಿರದಿಂದ ಕಾಣುವಂತಹ ಯೋಗ ಅವನ ಪಾಲಿಗಿಲ್ಲ. ಇನ್ನು ಕಾರ್ತಿವೀರ್ಯನಿಗೆ ಸಾವಿರ ಭುಜಗಳಿದ್ದರೇನಂತೆ, ಈ ರಾಮನನ್ನ ಅಪ್ಪಿ ಆಲಂಗಿಸುವಂತಹ ಭಾಗ್ಯ ಅವನ ಪಾಲಿಗಿಲ್ಲ.
ಹ ಹ್ಮ್ ಹ್ಮ್
ಇನ್ನು ಪನ್ನಗನು ಸಾವಿರ ನಾಲಿಗೆಯನ್ನು ಹೊಂದಿದ್ದರೇನಂತೆ, ಅನುದಿನವೂ ಅನವರತವೂ ಅನುಕ್ಷಣವೂ ರಾಮನನ್ನ ಧ್ಯಾನಿಸುವಂತಹ ಯೋಗ ಅವನ ಪಾಲಿಗಿಲ್ಲ.
ಹ್ಮ್ ಹ್ಮ್ ಹಾ ಧನ್ಯನಾದೆ ಪ್ರಭು, ಧನ್ಯನಾದೆ.
ಮತ್ತಿನ್ನೇನು ಬೇಕು ನಿನಗೆ? ಹ್ಮ್
ರಾಮನಾಗಿ ದರ್ಶನ ಭಾಗ್ಯವನ್ನ ಕರುಣಿಸಿದವ ನೀನು.
ಆ ಹ್ಮ್
ಕೇಳಿದ್ದೇವೆ ನಾನು, ಇದು ದ್ವಾಪರಾಯುಗ, ಕೃಷ್ಣಾವತಾರವನ್ನು ಎತ್ತಿ ಬಂದವರಂತೆ ನೀವು.
ಹಾ ಹ್ಮ್ ಆ
ಒಮ್ಮೆ ಆ ಕೃಷ್ಣ ರೂಪವನ್ನು ಕಣ್ತುಂಬಿಸಿಕೊಳ್ಳುವಂತಹ ಆಸೆ ಭಗವಂತ.
ಕೃಷ್ಣ ದರ್ಶನ ಬೇಕಾ?
ಹೌದು.
ಕೃಷ್ಣ
ಹರೇ ರಾಮ ಹರೇ ರಾಮ
ರಾಮ ರಾಮ ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ
ಕೃಷ್ಣ ಕೃಷ್ಣ ಹರೇ ಹರೇ,
ಕೃಷ್ಣ ಕೃಷ್ಣ ಹರೇ ಹರೇ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ತೇ ನಮೋ ನಮಃ.
ಹ್ಮ್ ಆ
ಭಗವಂತ, ನನ್ನ ಪಾಲಿಗೆ ಕೃಷ್ಣ ರೂಪವನ್ನ ಕಣ್ತುಂಬಿಸಿಕೊಳ್ಳುವರೆ ದರ್ಶನಾ ಭಾಗ್ಯವನ್ನು ಕರುಣಿಸಿದವ ನೀನು.
ಹ್ಮ್ ಹ್ಮ್ ಏನು?
ಕೇಳಿದ್ದೇವೆ ಪ್ರಭು, ತ್ರೇತಾಯುಗದಲ್ಲಿ ರಾಮಾವತಾರವನ್ನು ಎತ್ತಿ ಏಕಪತ್ನಿ ವ್ರತಸ್ಥರಾದವರು ನೀವು.
ಹಾ ಹಾ
ಆದರೆ ಈ ದ್ವಾಪರಾಯುಗದಲ್ಲಿ ಕೃಷ್ಣಾವತಾರವನ್ನು ಎತ್ತಿದಂತಹ ನೀವು ಬಹುಪತ್ನಿ ವಲ್ಲಭರಾದವರು.
ಹ್ಮ್ ಹೌದು.
ಅದರಲ್ಲಿ
ಹದಿನಾರು ಸಾವಿರದ ಎಂಟು ಜನ ಮಡದಿಯರು, ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರು, ಎಂಟು ಜನ ಪಟ್ಟಮಹಿಷೆಯರು.
ಕೇಳಿದ್ದೇವೆ ನಾವು. ಹಾ ಹ್ಮ್ ಹಾ ಹ್ಮ್ ಹಾ ಅತೀ ರೂಪವತಿ
ಆ ಎಂಟು ಜನರಲ್ಲಿ ಇಷ್ಟದ ಮಡದಿ ಅತ್ಯಂತ ರೂಪವತಿ ಸತ್ಯಭಾಮ ಅಂತ ಹೇಳಿದ್ರೆ ಓ ಅಲ್ಲಿದ್ದಾಳೆ, ಓ ಅಲ್ಲಿ.
ಅವರೆಲ್ಲಿದ್ದಾರೆ ಪ್ರಭು? ಎಲ್ಲಿ ಎಲ್ಲಿ ಎಲ್ಲಿ?
ಏನು ಹಂಗ?
ನಾರದ್ರೆ ನಾರದ್ರೆ ನೋಡಿದಿರಾ?
ಹಾ ಓ ಹಾಂ
ಅತೀ ರೂಪ ಅಂತ ಹೇಳಿದ್ರು ಓ ಹೀಗಂತೆ. ಹೌದಾ?
ಹೌದು.
ಇದು ಎಷ್ಟು ಚಂದ.
ಹಾಂ, ಅದು ಇದ್ದದ್ದು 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 ಹಾಗಲ್ಲ, ಅದು ಬಂದದ್ದು
ಏನು ಏನಮ್ಮ ಇದು? ಇನ್ನೂ ಅರ್ಥ ಆಗ್ಲಿಲ್ವಾ ನಿಮಗೆ? ಹ ಬಂದದ್ದು.
ಅದು ಒಳಗಿದ್ದ ಕಪ್ಪು ಮುಖದ ಮೂಲಕ ಹೊರಬಂದದ್ದು.
ಹ
ಹೊರಗೆ ಬಂದದ್ದು.
ಹೌದಾ?
ಹೌದೌದು.
ಒಳಗಿರುವ ಕಪ್ಪು.
ಹ್ಮ್
ಹಾ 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 ಹಾ
ಈಗ ನಿಮ್ಮ ಹೇಳಿಕೆ
ಭಾಮ, ಇನ್ನೂ ಅರ್ಥ ಆಗ್ಲಿಲ್ವಾ ನಿನಗೆ?
ಸತ್ರಾಜಿತನ ಮಗಳು ಸತ್ಯಭಾಮಾದೇವಿ ಎಂಟು ಮಣ್ಣ.
ಅಣ್ಣ ಅಣ್ಣ ಸ್ವಲ್ಪ ಬಾಯಿ ಮುಚ್ಚಿಕೊಂಡು ಸುಮ್ಮನೆ. ಪ್ರಭು, ನನ್ನಿಂದ ಅಪರಾಧ ಆಯಿತು, ನನ್ನನ್ನು ಕ್ಷಮಿಸಬೇಕು.
ಹ್ಮ್ ಹಾ ಸತ್ಯಭಾಮ,
ಅಹಂಕಾರ ಎನ್ನುವುದು ತಲೆಗಡರಿದ ಕಾರಣ ಹೀಗೆಲ್ಲ ನಡೆದುಕೊಂಡೆ.
ಹ್ಮ್ ಆದ್ರೆ ಒಂದು, ನಿನ್ನನ್ನ ಈ ರೀತಿಯಲ್ಲಿ ನೋಡುವುದಕ್ಕಾಗುವುದಿಲ್ಲ ನಮಗೆ.
ಏನು? ಹ್ಮ್ ಹ್ಮ್ ಹ್ಮ್
ತಪ್ಪಿನ ಅರಿವಾಯ್ತಲ್ಲ, ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥೆ ಆಗಬೇಕು. ಜೊತೆಯಲ್ಲಿ ಅಂದೊಂದು ದಿನ ನೀನು ಪ್ರಪಂಚದ ಮುಖದ ನಾರಿಯರಿಗೆಲ್ಲರಿಗೂ ಒಂದು ಪಾಠವನ್ನ ಮಾಡಿದ್ಯಂತೆ.
ಹ್ಮ್ ಹ್ಮ್ ಹ್ಮ್
ಈಗೇನಾದರೂ ಇದ್ರೆ ಹೇಳು.
ಮೊದಲು ನಾನು ಹೇಳಿದವಳು, ಗಂಡ ಸರಿಯಾದ ಕಾಲಕ್ಕೆ ಬರದೇ ಇದ್ರೆ ಮನೆ ಬಾಗಿಲು ಹಾಕೊಂಡು ಮಲಗಿ ಬಿಡಿ ಅಂತ. ಈಗ ಇದ್ದ ಹೆಣ್ಮಕ್ಳೆಲ್ಲ ಕೇಳ್ಕೊಳ್ಳಿ, ಗಂಡ ಎಷ್ಟೊತ್ತಿಗೇ ಬರಲಿ, ನಡು ರಾತ್ರಿಯೇ ಬರಲಿ, ಹೇಗೇಗೋ ಬರಲಿ, ಮನೆ ಬಾಗಿಲು ತೆರ್ಕೊಂಡೇ ಇರಲಿ.
ಇಲ್ಲದೆ ಹೋದ್ರೆ
ಮನೆ ಬಾಗಿಲು ಹಾಕಿದ್ರೆ ಹಿಂದಿನ ಬಾಗಿಲಿಂದ ನಾರದ್ರು ಬರ್ತಾರೆ, ಮುಖಕ್ಕೆ ಕಪ್ಪು ಹಾಕುತ್ತಾರೆ, ಹನುಮಂತನಿಂದ ಶಿಕ್ಷೆ ಆಗುತ್ತದೆ.
ಏನಾಗ್ತದೆ? ಬಂದೇನ್ ಮಾಡ್ತಾರೆ? ಸರಿ ತಿಳ್ಕೊಳ್ಳಿ.
ಈಗೆಲ್ಲ ಹಾಗೆ ಮಾಡಿ ಆಯ್ತಾ? ನಾನು ಮೊದ್ಲು ಮೊದ್ಲೇ ನಾರದ್ರೆ ನಿಮಗೊಂದು ಇನ್ನ ಬರುದಿಲ್ಲ ಹೀಗೆ, ಒಂದ್ಸಲ ನೋಡ್ಕೊಡಿ ಅಲ್ಲ.
ಅದದ
ಅಲ್ಲ ಅಲ್ಲ, ಯಾರೋ ಕಲ್ಲು ಕಲ್ಲು.
ಆ, ಅಯ್ಯ, ಆ, ಕೈಯಲ್ಲಿ
ಆ ಇನ್ನು ಎರಡು ಇತ್ತು.
ಕೈಯಲ್ಲಿ
ಎರಡು ಎರಡಕ್ಕೆ ಯಾವುದೂ ಇಲ್ಲ, ಹೋಗುದು ಬರುದೆಲ್ಲ ಎರಡು ಅಟ್ಟೆವಾ.
ಮತ್ತೆ
ಎಂತ ಮುಗಿಲಿಲ್ವ ನಿನ್ನ?
ಯಾಕೆ?
ಪ್ರಭು
ಧನ್ಯ ಧನ್ಯನು ದೇವ ನಿನ್ನ ದರ್ಶನದಿಂದ ಇನ್ನು ನನ್ನ ವರದ ಉನ್ನತವಾದ ನಾಮವ ಹೃದಯಾಬ್ಜದಿ ಸನ್ನುತ ನೆಲೆಗೊಳಿಸೋ.
ಪ್ರಭು, ಈಗಾಗಲೇ ಕೊಟ್ಟ ಮಾತಿನ ಪ್ರಕಾರವಾಗಿ ರಾಮದರ್ಶನದ ಭಾಗ್ಯ ನನ್ನ ಪಾಲಿಗಾಗಿದೆ.
ಮಗು ಹನುಮ, ಆ ಹ್ಮ್ ಆ
ಮೇರುವಿನ ತುತ್ತ ತುದಿಯಲ್ಲಿ ರಾಮಧ್ಯಾನದಲ್ಲೇ ನಿರತನಾದವ ನಾನು.
ಹ್ಮ್ ಮಗು ಹನುಮ, ಖಂಡಿತವಾಗಿಯೂ ನಿನ್ನನ್ನು ಬಿಟ್ಟಿರುವಂತ ಮನಸ್ಥಿತಿ ನನ್ನದ್ದಲ್ಲ.
ಮುಂದೇನು ಮಾಡಬೇಕು ಪ್ರಭು? ಹಾ ಹ್ಮ್ ಹಾ ಹಾ
ಕಾರಣ ಏನು ಗೊತ್ತುಂಟಾ? ಈಗಾಗಲೇ ರಾಮನಲ್ಲಿ ಹನುಮ ಏನು ಎನ್ನುವುದನ್ನು ಕಂಡುಕೊಂಡವರಿದ್ದಾರೆ.
ಹ್ಮ್ ಹ್ಮ್
ಮಗು, ಇಲ್ಲಿಂದ ಬಿಟ್ಟು ಹೋಗಬೇಕು ಅಂತಾದ್ರೆ ನಿನಗೆ ಮಾತ್ರ ಅಲ್ಲ, ನನಗೂ ಯಾಕೋ ಒಂದು ರೀತಿಯ ಬೇಸರ ಎನ್ನುವುದು ಕಾಡುತ್ತಾ ಉಂಟು.
ಹಾ ಹ್ಮ್ ಹಾ ಹ್ಮ್
ಹಿಂದೊಂದು ಸಂದರ್ಭದಲ್ಲಿ ಅಪ್ಪನನ್ನ ಬಿಟ್ಟು ಕಾಡಿಗೆ ಹೋಗುವಂತಹ ಸಂದರ್ಭವನ್ನ ಎದುರಿಸಿದವ ನಾನು.
ಹ್ಮ್ ಹ್ಮ್
ಇನ್ನು ಮಡದಿಯಾಗಿರುವಂತಹ ಸೀತೆಯನ್ನ ತ್ಯಜಿಸುವಂತಹ ಕಾಲವನ್ನ ಎದುರಿಸಿದವ ನಾನು.
ಹ್ಮ್ ಹಾ
ಆದರೆ ಯಾವ ಕಾರಣಕ್ಕೂ ಆ ಸಮಯದಲ್ಲಿ ರಾಮ ಕುಗ್ಗಿದವನಲ್ಲ.
ಹ್ಮ್ ಹ್ಮ್
ಯಾಕೋ ಏನು ಹನುಮ, ಹನುಮ ನನ್ನಿಂದ ಅಗಲಿ ದೂರ ಆಗುತ್ತಾನೆ ಎನ್ನುವಾಗ ಹೇಳಿಕೊಳ್ಳಲಾಗದಂತಹ ನೋವು. ಆದ್ರೆ ಏನು ಮಾಡೋಣ, ನನ್ನನ್ನ ಅಗಲಿ ಮೇರುವನ್ನ ಸೇರಿ ಧ್ಯಾನವನ್ನ ಮಾಡಬೇಕಾದದ್ದು ನಿನ್ನ ಕರ್ತವ್ಯ. ಹಾಗಾಗಿ ಇಲ್ಲಿಯವರೆಗಾಗಿ ನನ್ನ ಧ್ಯಾನದಲ್ಲೇ ಇದ್ದಂತಹ ನೀನು ಇನ್ನು ಮುಂದೆಯೂ ಹಾಗೆ ಮೇರುವನ್ನ ಸೇರಿ ನನ್ನ ಧ್ಯಾನದಲ್ಲೇ ನಿರತನಾಗಿರು.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಸಮಯ ಬಂದಾಗ ಮತ್ತೆ ಕರೆಸಿಕೊಂಡು ನಿನಗೆ ರಾಮದರ್ಶನವನ್ನ ನೀಡುತ್ತೇನೆ.
ಹಾ ಜಯ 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 ಜಯ.
ರಾಮ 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 ಜಯ ರಾಮ ರಾಮ ಶೃಂಗಾರ ರಾಮ ಗುಣಧಾಮ ಜಯ ರಾಮ.
ನಾರದರೆ, ಅಂತೂ ಅಹಂಕಾರಿಗಳ ಅಹಂಕಾರವನ್ನ ಮರ್ದನ ಮಾಡಿದ ಹಾಗಾಯಿತು.
ಹಾ ಅಲ್ವಾ?
ನಾನು ಹೆಣೆದಿರುವಂತಹ ಈ ಸಣ್ಣ ನಾಟಕದಲ್ಲಿ ನೀವೊಂದು ಸಣ್ಣ ಪಾತ್ರವನ್ನು ನಿರ್ವಹಿಸಿದ್ದೀರಿ.
ಹಾ ಹಾ ಆದೀತ ಏನು ಏನೇ ಆಗಲಿ.
ಆದ್ರೂ ಬಹಳ ಒಳ್ಳೆ ರೀತಿಯಲ್ಲಾಗಿದೆ. ಇನ್ನೆಲ್ಲಿಯಾದರೂ ಇಂತಹ ಪ್ರಸಂಗ ಮತ್ತೆ ಬಂದದ್ದೇ ಹೌದು ಅಂತಾದ್ರೆ ನಿಮ್ಮನ್ನೇ ಕರೆಸ್ಕೊಳ್ತೇನೆ.
ಹಾ ಹ್ಮ್ ಹೌದಾ?
ಹೌದೌದು, ಆದಿ.
ನಿರೀಕ್ಷೆ ಮಾಡುವ.